ತುಂಡಾಗಿ ಬಿದ್ದ ವಿದ್ಯುತ್ ತಂತಿ ತುಳಿದು ಯುವಕ ಸಾವು, ಗ್ರಾಮಸ್ಥರ ಆಕ್ರೋಶ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿ ಸಂಪರ್ಕಿಸಿ ಯುವಕ ಸಾವನ್ನಪ್ಪಿರುವ ಘಟನೆ ಹುಣಸೂರು ತಾಲೂಕು ಬಿಳಿಕೆರೆಯ ಹೊಸರಾಮನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. 18 ವರ್ಷದ ಮಂಚು ನಾಯಕ ಮೃತ ದುರ್ದೈವಿ. ತಮ್ಮ ಜಮೀನಿನಲ್ಲಿ ಬಾಳೆಗೊನೆ ಕೊಯ್ಯಲು ತೆರಳಿದ್ದ ವೇಳೆ ದುರ್ಘಟನೆ ಸಂಭವಿಸಿದೆ. ವಿದ್ಯುತ್ ತಂತಿ ತುಂಡಾಗಿ ಬಿದ್ದು 2 ದಿನ ಕಳೆದರೂ ಇಲಾಖೆ ಸಿಬ್ಬಂದಿಗಳು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿಲ್ಲವೆಂದು ಸ್ಥಳೀಯರು ಆರೋಪವನ್ನು ಮಾಡುತ್ತಿದ್ದಾರೆ. 2 ದಿನಗಳಿಂದ ಹಲವು ಬಾರಿ ತುಂಡಾಗಿ ಬಿದ್ದ ವಿದ್ಯುತ್ ತಂತಿಯ ಸಂಪರ್ಕ ಕಡಿತಗೊಳಿಸುವಂತೆ ಮನವಿ ಮಾಡಿದ್ರೂ ಇಲಾಖೆ ಸಿಬ್ಬಂದಿಗಳು ನಿರ್ಲಕ್ಷಿಸಿದ್ದಾರೆಂದು ಆರೋಪಿಸಿದ್ದಾರೆ. ಲೈನ್ಮನ್ ವಸಂತ್ ಎಂಬಾತನ ದಿವ್ಯ ನಿರ್ಲಕ್ಷ್ಯದಿಂದ ಯುವಕ ಸಾವನ್ನಪ್ಪಿದ್ದಾನೆಂದು ಆರೋಪಿಸಲಾಗಿದೆ. ಸ್ಥಳಕ್ಕೆ ವಿದ್ಯುತ್ ಇಲಾಖೆಯ ಎಇ ಜಯರತ್ನ ಭೇಟಿ ನೀಡಿದ್ದಾರೆ. ಇಲಾಖೆಯಿಂದ ಬರಬಹುದಾದ ಪರಿಹಾರ ಕುಟುಂಬಕ್ಕೆ ತಲುಪಿಸುವ ಭರವಸೆ ನೀಡಿದ್ದಾರೆ. ಅಲ್ಲದೆ ಕುಟುಂಬದ ಒಬ್ಬ ವ್ಯಕ್ತಿಗೆ ಇಲಾಖೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಕೊಡಿಸುವ ಭರವಸೆ ನೀಡಿದ್ದಾರೆ. ನಿರ್ಲಕ್ಷ್ಯತನಕ್ಕೆ ಕಾರಣರಾದ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಆದರೆ ಗ್ರಾಮಸ್ಥರು ಇಲಾಖೆಯಲ್ಲಿ ಕುಟುಂಬದ ಒಬ್ಬರಿಗೆ ಶಾಶ್ವತ ಕೆಲಸ ಕೊಡಿಸುವಂತೆ ಒತ್ತಾಯಿಸಿದ್ದಾರೆ. ಮಶೀಂ ಶರೀಫ್, News5, Hunsur.
ಇಲ್ಲಿ ಮೇಡಮ್ ಅಲ್ಲಿದ್ದಾರಾ? ಇದು ಶಿವ.
ಕೂಲಿ ಮಾಡಿ ಸಾಕ್ತಾ ಇದ್ದಿದ್ದು. ಇವಾಗ 18 ವರ್ಷ ಅವನಿಗೆ. ಅವನಿಗೆ ಬೆಲೆ ಕಟ್ಟೋಕ್ಕಾಗುತ್ತಾ ಈಗ? ಇವರು ಎಲ್ಲ ಬೆಲೆ ಕಟ್ಟಕ್ಕೆ ಕುಂತಿದ್ದಾರೆ. ಜೆ ಇರ್ಬೋದು, AEE ಇರ್ಬೋದು, ದುಡ್ಡಲ್ಲಿ ಬೆಲೆ ಕಟ್ಟಕ್ಕೆ ಕೂತಿದ್ದಾರೆ. ನಾವೇನು ಮಾಡಿ ಕೇಳ್ಕೊಳ್ತಾ ಇದ್ದೀವಿ ಅವ್ರನ್ನ ಅಂತಂದರೆ, ಅವನು ಒಬ್ಬ ಸಂಸಾರ ನಡೆಸ್ಕೊಂಡು ಹೋಗ್ತಿದ್ದ, ಕೂಲಿ ಪಾಲಿ ಮಾಡಿ ಮನೆ ನಡೆಸ್ಕೊಂಡು ಹೋಗ್ತಿದ್ದ. ಅವ್ರ ಮನೇಲಿರೋ ಒಂದು ಹೆಣ್ಮಗು ಇದೆ, ಹೆಣ್ಮಗುಗೆ ಒಂದು ಉದ್ಯೋಗ ಕೊಡಿ. ಅವ್ರ ಉದ್ಯೋಗ ಕೇಳೋರು ಏನು ಹೇಳ್ತಾರೆ ಅಂದರೆ, ತಾತ್ಕಾಲಿಕವಾಗಿ ತಗೋತಿದ್ವಿ,
ಬೇಸಿಕ್.
ಔಟ್ಸೋರ್ಸಾಗಿ ತಗೋತಾ ಇದ್ದೀನಿ, ಪರ್ಮನೆಂಟಾಗಿ ತಗೊಳಕ್ಕಾಯ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹುಡುಗರೆಲ್ಲ ಒತ್ತಾಯ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ನ ಮನೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅವ್ನು ಬಿಟ್ಟರೆ. ಆ ದೇಶದಿಂದ ಪರ್ಮನೆಂಟ್ ಜಾಬ್ ಬೇಕು ಅವ್ರಿಗೆ, ಮನೆಯವ್ರಿಗೊಬ್ಬರಿಗೆ. ಅವ್ರ ಮನೆ ಜೀವನ ರೂಪಿಸಬೇಕು ಅಂದರೆ ಪರ್ಮನೆಂಟ್ ಜಾಬ್ ಬೇಕು ಒಬ್ಬರಿಗೆ. ಇವರು ಅದನ್ನು ಯಾರು ಅಂಗೀಕರಿಸ್ತಾ ಇದ್ದಾರೆ? ಯಾರೂ ಒಪ್ಕೋತಾನೇ ಇಲ್ಲ. MDಗೆ ಫೋನ್ ಮಾಡಿದ್ದೀನಿ ಅಂತಾರೆ, MD ಇನ್ನೂವರೆಗೆ ಬಂದಿಲ್ಲ ಬೆಳಗ್ಗೆಯಿಂದನೂ. ಇವ್ರು ಇಲ್ಲೇ ಕುಂತ್ಕೊಂಡು ಇವ್ರ ಮೇಲೆ ಜವಾಬ್ದಾರಿ ಬರ್ತಲ್ಲ. ಲೈನ್ ಮ್ಯಾನ್ ಇರ್ಬೋದು, ಜೆ ಇರ್ಬೋದು, AEE, ಇವ್ರು ಮೂರು ಜನ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಇವರೇ ಅಪರಾಧಿಗಳು. ಆ ದೇಶದಿಂದ MDನ ಕರೆಸ್ತಾ ಇಲ್ಲ ಇವರು.
ಅಂದ್ರೆ ಇದು ನಡೆಯೋದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ನಿರ್ಲಕ್ಷ್ಯ
ನಿರ್ಲಕ್ಷ್ಯತೆನೆ. ಏನು KEB ನೌಕರರಿದ್ದಾರೋ ಇಲ್ಲಿ ಈ ಭಾಗದಲ್ಲಿ ಏನು ಲೈನ್ಮ್ಯಾನ್ಗಳಿದ್ದಾರೋ, ನೇಮ್ ನನಗೆ ಗೊತ್ತಿಲ್ಲ, ಈ ಭಾಗದ ಲೈನ್ಮ್ಯಾನ್ಗಳು ಯಾರಿದ್ದಾರೋ ಅವ್ರ ನಿರ್ಲಕ್ಷ್ಯತೆಯಿಂದ ಈ ರೀತಿ ಆಗಿದೆ.
ಬಂದಿಲ್ಲ ಅವರು.
ಏನು ಅಂದರೆ, ಬಾಳೆದೆಲೆ ಕುಯ್ಕೊ ಬರೋಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದವನೇ ಹುಡುಗ. ನಿನ್ನೆ 12 ಗಂಟೆಯಲ್ಲಿ ಲೈನ್ ಬಿದ್ದಿರೋದು, ವೈರ್ ಮರ ಬಿದ್ದು ವೈರ್ ಕಟ್ಟಾಗಿ ನಿನ್ನೆ 12 ಗಂಟೆಯಲ್ಲಿ ಬಿದ್ದಿರೋದು. ಆವಾಗ ಲೈನ್ ಮ್ಯಾನ್ಗೆ ಇನ್ಫಾರ್ಮ್ ಮಾಡಿದ್ದಾರೆ, 20ರಿಂದ 25 ಕಾಲ್ ಮಾಡಿದ್ದಾರೆ. ಅವ್ರಿಗೆ ಮನವರಿಕೆ ಆಗಿದೆ. ಆದ್ರೂ ಸಹ ಬಂದು ಇಲ್ಲಿ ಲೈನ್ ಆಫ್ ಮಾಡಿಸಿಲ್ಲ, ಲೈನ್ ಆಫ್ ಮಾಡಿಸಿಲ್ಲ. ಮತ್ತು ಬೆಳಿಗ್ಗೆ 12 ಗಂಟೆಯಲ್ಲಿ ಈ ಹುಡುಗನಿಗೆ ಹಿಂಗೆ ಆಗಿದೆ, ಆದರೂ ಲೈನ್ ಮ್ಯಾನ್ ಇಲ್ಲಿ ಬಂದು ನೋಡಿಲ್ಲ. ನಾವು ಜೆಗೆ ಇನ್ಫಾರ್ಮ್ ಮಾಡಿದ್ಮೇಲೆ ಲೈನ್ ಆಫ್ ಮಾಡಿದ್ದಾರೆ. ಮತ್ತು ಇನ್ನೂವರೆಗೂ ಲೈನ್ ಮ್ಯಾನ್ ಇಲ್ಲಿಗೆ ಬಂದಿಲ್ಲ.
ಏನಂತ ಇನ್ಫಾರ್ಮ್ ಮಾಡಿದ್ರಿ ನೀವು?
ಲೈನ್ ಬಿದ್ದೋಗಿದೆ, ಲೈನ್ ಆಫ್ ಮಾಡಿ ಅಂತ ನಾನು ಇನ್ಫಾರ್ಮ್ ಮಾಡಿರೋದಲ್ಲ, ಜಮೀನವ್ರು ಇನ್ಫಾರ್ಮ್ ಮಾಡಿದ್ದಾರೆ ಇಬ್ಬರಾಳು.
ಓಕೆ.
ಅವ್ರಿಗೆ ಯಾವುದೇ ಥರದ ಇದು ಕೊಟ್ಟು ರೆಸ್ಪಾನ್ಸ್ ಮಾಡಿಲ್ಲ. ಅವನು ಸ್ಪಾಟ್ಗೆ ಬಂದಿಲ್ಲ. ಜೈಗೆ ಫೋನ್ ಮಾಡಾದ್ಮೇಲೆ ಜೈ ಇಲ್ಲಿ ಇನ್ಫಾರ್ಮ್ ಮಾಡಿರೋದು ಅವನಿಗೆ, ಆವಾಗ ಲೈನ್ ಆಫ್ ಆಗಿರೋದು. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಪೊಲೀಸ್ನವ್ರು ಬಂದು ಹೋದರು, ಜೈ ಬಂದು ಕುಂತಿದ್ದಾರೆ, AEE ಬಂದು ಕುಂತಿದ್ದಾರೆ. ಬರೀ ಎಲ್ಲ ಬರೀ ದುಡ್ಡಲ್ಲಿ ಆಳಿಕೆ ಮಾಡ್ತಾಯಿದ್ದಾರೆ ವಿನ ಮುಂದೆ ಇನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಒಬ್ಬರು ಮಾತಾಡ್ತಾ ಇಲ್ಲ. ಓ ಜೀವ ಹೋಗಿದೆ, ಅವ್ರಿಗೆ ತಂದೆ ಇಲ್ಲ, ತಾತ ತೀರೋ 9 ದಿನ ಆಗಿದೆ. ಇನ್ನು ನನಗೆ ಅಕ್ಕ ತಂಗಿಯರಿಗೆ ಇನ್ನೂ ಗಂಡು ಮಕ್ಕಳೇನೇ ಇಲ್ಲ. ಮೂರು
ಡ್ರಾಪ್ ಆಗಿದೆ ಕೆಳಗಡೆ. ಲೈನ್ ಚಾರ್ಜ್ ಆಗಿರುವಂಥ ಸಂದರ್ಭದಲ್ಲಿ ಇವರು ವಿಕ್ಟಿಮ್ ಯಾರಿದ್ದಾರೆ ಗೊತ್ತಿಲ್ಲದೇ ಹೋಗಿ ಅದನ್ನು ಸ್ಪರ್ಶ ಆಗಿದೆ ಅಂತ ವಿಚಾರ ಗೊತ್ತಾಗಿದೆ.
ಈ ಥರ ಬಿದೋಗಿದೆ ಅಂತ ಹೇಳಿ 2 ದಿನದ ಹಿಂದೆನೇ ಕಂಪ್ಲೇಂಟ್ ಮಾಡಿದಾರಂತೆ ನಿಮ್ಮ ಇಲಾಖೆಗೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಈಗಷ್ಟೇ ಇಲ್ಲಿ ಬಂದಾಗ ವಿಚಾರ ಗೊತ್ತಾಗಿದೆ. ಅದನ್ನು ವಿಚಾರಣೆ ಮಾಡಿ ತಮಗೆ ಹೇಳ್ತೀನಿ.
ಏನು ಲೈನ್ ಮ್ಯಾನ್ಗೆ ಏನು ಆ್ಯಕ್ಷನ್ ತಗೋತೀರಾ ಇಲ್ಲ ಹೇಗೆ?
ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡ್ತೀವಿ, ಅವ್ರದ್ದು ತಪ್ಪಿದ್ರೆ ಖಂಡಿತ ಕ್ರಮ ಆಗುತ್ತೆ. ವಿಚಾರ ನನಗೆ ಈಗಿನ್ನೂ ಗೊತ್ತಾಗಿದೆ, ಅದ್ರ ಬಗ್ಗೆ ಏನಿದೆ ರಿಪೋರ್ಟ್ ಮಾಡ್ತೀವಿ.
ಯಾರಿದ್ದಾರೆ ಇಲ್ಲಿ ಲೈನ್ ಮ್ಯಾನ್?
ಲೈನ್ಮನ್ ವಸಂತ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ. ಸದ್ಯಕ್ಕೆ ಅವ್ರು ಇಲ್ಲಿಲ್ಲ, ಅವ್ರನ್ನ ಕರೆಸ್ತೀವಿ.
ವಸಂತ ಇನ್ನೊಬ್ರು ಇಬ್ರು ಯಾವ ರೂಟ್ ಕೆಲಸ ಮಾಡ್ತಾರೆ ಅಂತ ಗೊತ್ತಾಯ್ತಿಲ್ವಾ?
ಅಪ್ಪ ಇರಪ್ಪ ಒಂದು.
ಅದು ನನಗೆ ಬಂದ ವಲದವರು ವಸಂತ ಅನ್ನೋ ಹೆಸರನ್ನು ಹೇಳಿದ್ದಾರೆ, ಅವ್ರಿಗೆ ತಿಳಿಸಿದ್ವಿ ಅಂತ. ಅಜಯ್ ಈಗಾಗಲೇ ನನಗಾಗಲಿ ವಿಚಾರ ಗೊತ್ತಿಲ್ಲ. ನಾನು ಈಗ ಆಫೀಸಿಗೆ ಹೋದ್ಮೇಲೆ ಅದು ವಿಚಾರಣೆ ಮಾಡಿ ಏನಿದೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡ್ತೀನಿ.
ಈಗ ಅವ್ರು ಹೇಳ್ತಾ ಇದ್ದಾರೆ ಮನೆಯವ್ರಿಗೆ ಏನಾದ್ರು ಒಂದು ಜಾಬ್ ಬೇಕು, ಕೆಲಸ ಬೇಕು ಅಂತ ಹೇಳ್ತಾ ಇದ್ದಾರೆ ಪರ್ಮನೆಂಟ್ ಅಂತ.
ನನ್ನ ಹಂತದಲ್ಲಿ ಅದೇ ಕಾಯಂ ಜಾಬ್ ಕೇಳಿದ್ದಾರೆ, ಅದರ ನಿರ್ಧಾರ ನನ್ನ ಹಂತದಲ್ಲಿ ಕಷ್ಟ ಆಗುತ್ತೆ. ಮೇಲಾಧಿಕಾರಿಗಳಿಗೆ ಮಾತಾಡಿದ್ದೀವಿ, ಗುತ್ತಿಗೆ ಆಧಾರದ ಮೇಲೆ ವಿದ್ಯಾರ್ಹತೆ ಏನು ಆಧಾರ ಇರುತ್ತೆ ಅದ್ರ ಮೇಲೆ ಕೊಡಿಸೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಏನು ನಿಮ್ಮ ಹೆಸರು?
ಮತ್ತು ವಿಜಯರತ್ನ ಅಂತ ಹೇಳಿ ಬಿಳಿಕೆರೆ AEE.
ಹುಡುಗ ಸಾವನ್ನಪ್ಪಿದ್ದಾರೆ, ನಿಮ್ಮದೇ ನಿರ್ಲಕ್ಷ್ಯನ ಅಂತ ಹೇಳ್ತಾ ಇದ್ದಾರೆ.
ಈ ವಿಚಾರ ಈ ಹೊಲ್ದವ್ರು ಏನು ಜಮೀನರಿದ್ದಾರೆ ಅವರು ನಮ್ಮ ಲೈನ್ಮನ್ ವಿಚಾರ ತಿಳಿಸಿದ್ದಾರೆ. ಅದು ನಿರ್ಲಕ್ಷ್ಯದಿಂದ ಅವ್ನು ಪನಿಷ್ಮೆಂಟ್ ಆಗೇ ಆಗುತ್ತೆ. ಅದಕ್ಕೆ ಮುಂದಿನ ಕಾರ್ಯಕ್ಕೆ ಇದೆಲ್ಲ ಏನು ಯಜಮಾನ್ರು, ನಾವು ಊರೂರು ಯಜಮಾನ್ರು ಆಗ ಏನು ಡಿಸಿಷನ್ ತೊಗೊಂಡಿದ್ದಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಈ ತೀರ್ಮಾನ ಆಯಿತು, ತೀರ್ಮಾನ ಆಯಿತು.
ಅದನ್ನ ಏನಾಗ್ಬೇಕು ಮುಂದೆ ಎಲ್ಲ ಆಗುತ್ತೆ.
ಅಲ್ಲ, ಆಯ್ತು, ಅದು ಹೇಳ್ತೀನಿ. ರಾಜೇಶ್ ಹಿಂಗೆ
ಸರ್, ಈಗ 2 ದಿನ ಆಗಿದೆ ಕಂಬನ ಬಿದ್ದು, ಲೈನ್ ಬಿದ್ದು 2 ದಿನ ಆದ್ಮೇಲೆ ಸುಮ್ಮನೆ ಏನಕ್ಕೆ ಅಸ್ತಿನ ಕಂಠ ಸುಮ್ಮನೆ ಇದ್ರಿ?
ಈಗ ನಾವೇ ವೆಹಿಕಲ್ ಹಾಕಬಾರ್ದಾ?
ಮಳೆಗಾಳಿ ಜಾಸ್ತಿ ಇರೋದ್ರಿಂದ ಲೈನ್ಮನ್ ವಿಚಾರ ತಿಳಿಸಿ ನನ್ನ ಗಮನಕ್ಕೆ ಬಂದಿಲ್ಲ. ಲೈನ್ಮನ್ ವಿಚಾರ ವಸಂತ್ ಅವ್ರಿಗೆ ಹೇಳಿದೀವಿ ಅಂತೇಳಿ ಅವ್ರ ಕಾಲ್ ಲಿಸ್ಟು ತೋರಿಸಿದ್ದಾರೆ.
ವೆಹಿಕಲ್ ಹಾಕಬಾರ್ದು.
ಇದ್ರ ಬಗ್ಗೆ ನನ್ನ ಮೇಲಾಧಿಕಾರಿಗಳಿದ್ದಾರೆ, ಅದ್ರ ಬಗ್ಗೆ ಡಿಸಿಷನ್ ಮಾಡ್ತಾರೆ.
ಬಿಳಿಕೆಲ್ಲ ಮತ್ತೆ ಬಿಳಿಕೆರೆ
ಈಗಿನ ನಿರ್ಲಕ್ಷ್ಯ ಮಾಡಿರುವಂಥ ವ್ಯಕ್ತಿಗೆ ಏನು ಕ್ರಮ ತಗೋತೀರಿ?
ಅದೇ ನನ್ನ IR officer ಏನಿದ್ದಾರೆ ಅದು ಮಾತಾಡ್ತಾರೆ.
ಈ ನೀವು ಸ್ವಲ್ಪ ಹೇಳ್ಬಿಡಿ ಅಲ್ಲಿ ಫೋನ್ ಮಾಡಿ.
ಏನು ಕ್ರಮ ತಗೋತೀರಿ ಅದನ್ನೇ ಕೇಳಿ ನೋಡಿ.
ಹ್ಞೂ, ಆಯ್ತು ಆಯ್ತು.
ಹೇಳಿ ಸರ್, ಏನು ಕ್ರಮ ತಗೋತೀರಿ?
ನನ್ನ ಮೇಲಧಿಕಾರಿ ಇದ್ದಾರೆ ಸಬ್ರಲ್ಲಿ, ಅವ್ರು ಏನು ಫೈನಲ್ ಡಿಸಿಷನ್ ಅಂತ ತೊಗೊತಾರೆ. ನನ್ನ ಮೇಲಧಿಕಾರಿ 3 ಜನ ಇದ್ದಾರೆ. ಇನ್ನು
ಹ್ಞೂ ಹ್ಞೂ ಅಲ್ಲ, ನೀವೇನೋ ರಿಪೋರ್ಟ್ ಹಾಕ್ತೀರಾ ಇಲ್ಲ ಏನು ಮಾಡ್ಬೇಕು?
ಆಗ್ತದೆ ನಾವು ರಿಪೋರ್ಟ್ ಏನು ಈಗ ಕಾಲ್ ಲಿಸ್ಟ್ ಇದೆಯಲ್ಲ ಅದ್ರ ಪ್ರಕಾರ ಅವ್ನು ನಿರ್ಲಕ್ಷ್ಯತೆ ಅಂತಲೇ ರಿಪೋರ್ಟ್ ಆಗ್ತದೆ.
ಎಲ್ಲಿದ್ದ ಅವನು ಈ ಸಂದರ್ಭದಲ್ಲಿ? ಎಲ್ಲಿದ್ದ ಅವನು? ಗಮನಕ್ಕೆ ತಿಳಿಸಿದ್ರಂತಲ್ಲ ಅವನಿಗೆ 2-3 ದಿನದಿಂದ.
ಅಂದರೆ ಈಗ ಅವನಿಗೆ ಬಂದು ಒಂದು ಮಿನಿಮಮ್ ಅಂದರೆ 8ರಿಂದ 10 ಹಳ್ಳಿ ಕೊಟ್ಟಿರ್ತೇವೆ. ರಂಗನಕೊಪ್ಪಲು, ಬೋಳ್ಳಹಳ್ಳಿ, ರಾಮೇನಹಳ್ಳಿ, ಚೋಳೇನಹಳ್ಳಿ, ಎಮ್ಮೆ ಕೊಪ್ಪಲು, ಇದು ಆಯಿರಹಳ್ಳಿ, ಆರೋಹಳ್ಳಿ, ಹುಷನ್ಪುರ, ತೆಂಕನಕೊಪ್ಪಲು, ಇಷ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹಳ್ಳಿಗಳಿಗೆ ಲೈನ್ ಮ್ಯಾನ್ ಇರ್ತಾರೆ. ಈ ಏನಿದೆ ಇಷ್ಟು ಹಳ್ಳಿ 10 ಹಳ್ಳಿಯಲ್ಲಿ ಈ ಒಂದು ಹುಷನ್ಪುರ ಪಂಚಾಯತ್ ಆಗಿರ್ಬೋದು, ಬೋಳ್ಳಹಳ್ಳಿ ಪಂಚಾಯತ್ ವ್ಯಾಪ್ತಿ ಎಷ್ಟು ಹಳ್ಳಿ ಬರುತ್ತೋ ಅಷ್ಟು ನಾವು ನೋಡಬೇಕು, ಅವನ ಜವಾಬ್ದಾರಿ ಅದು. IP set ಆಗಿರ್ಬೋದು, ಮನೆಯದಾಗಿರ್ಬೋದು, ಕಂಪ್ಲೇಂಟ್ ಆಗಿರ್ಬೋದು, ಲೈನ್ ಟ್ರಬಲ್ ಆಗಿರ್ಬೋದು.
ಅವ್ರು ನೋಡ್ತಾನೆ ಒಂದು ಜೀವ ಕಳ್ಕೊಂಡಿದೆಯಲ್ಲ ಸರ್, ಇದಕ್ಕೆ ಪರಿಹಾರ ಏನು?
ಈಗ ಅದೇ ಹೇಳ್ತೀನಲ್ಲಪ್ಪ, ನನ್ನ ಮೇಲೆ ಅಧಿಕಾರಿ ಏನಿದ್ದಾರೆ ಅವರು ನನ್ನ
ಈಗ ಜನಗಳು ಬೇಡಿಕೆ ಏನಿದೆ ಅಂತಂದರೆ ಅವ್ರಿಗೊಂದು ಪರ್ಮನೆಂಟ್ ಜಾಬ್ ಬೇಕು ಅವ್ರ ಮನೆಯವ್ರಿಗೆ ಅಂತ ಕೇಳ್ತಾ ಇದ್ದಾರೆ.
ಅದನ್ನು ನಾನು ಒಬ್ಬನೇ ಅಲ್ಲ, ಅದನ್ನು ಇಷ್ಟೊತ್ತು ಎಲ್ಲ ಯಜಮಾನ್ರ ಮುಖಾಂತರ ತೀರ್ಮಾನ ಮಾಡಿದ್ದಾರೆ. ಅದಕ್ಕೇನಿದ್ದಾರೆ ನನ್ನ ಆಫೀಸರ್ ಇದ್ದಾರೆ ಅಲ್ಲಿ.
ಏನು ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ.